ಸುಂದರವಾಗಿದೆ ಅಂತ ತಿಳ್ಕೊಳ್ಳೋದು ನಾನು. ಇಲ್ಲೊಬ್ಬ ವಿದ್ಯಾರ್ಥಿ ಫಸ್ಟ್ ಬ್ಯಾಚ್ನಲ್ಲಿದ್ದ, ಹೆಸರು ಹೇಳೋದಿಲ್ಲ, ಎಲ್ಲ ಶಿಕ್ಷಕರಿಗೆ ಗೊತ್ತಿದೆ. ಅವನ ತಂದೆ ತೆಂಗಿನಕಾಯಿ ಮಾರಿಕೊಂಡು, ತಲೆಯಲ್ಲಿ ಮೂಟೆ ಹೊತ್ತುಕೊಂಡು, ಅಂಗಿಯಲ್ಲಿ ಹರಕಲ ಅಂಗಿ ಹಾಕ್ಕೊಂಡು ಒಂದು ದಿವಸ ನನ್ನಲ್ಲಿಗೆ ಬಂದರು. ಬಂದಾಗ ಕಣ್ಣಲ್ಲಿ ನೀರಿದೆ, ಏನು ಅಂತ. ಸರ್, ನನ್ನ ಮಗ ನನಗೇನು ರೆಸ್ಪೆಕ್ಟ್ ಕೊಡೋಲ್ಲ, ನನಗೆ ಹೇಳಿದ್ದಾನೆ ಸ್ಕೂಲ್ ಕಡೆ ನೀನು ಬರಬಾರ್ದು, ನಿನ್ನ ಡ್ರೆಸ್ ಎಲ್ಲ ಚೆನ್ನಾಗಿದ್ದ. ಆಗಿನ ಕಾಲ ಪ್ರಿನ್ಸಿಪಾಲ್ರಿಗೆಲ್ಲ ಗೊತ್ತುಂಟು, ಈಗೆಲ್ಲ ನಾವು ಮ್ಯಾನ್ ಹ್ಯಾಂಡಲ್ ಮಾಡೋದಿಲ್ಲ ಜಗದೀಶ್ ಮಾಸ್ಟ್ರೆ, ಈಗೆಲ್ಲ ಹೊಡೆಯುವುದಿಲ್ಲ ಯಾರಿಗೂ ನಾವು, ಈಗ ಕಾಲ ಬದಲಾಗಿದೆ. ನನಗೆ ತಡ್ಕೊಳ್ಳಿಕ್ಕಾಗಲಿಲ್ಲ. ನಿಮ್ಗೆ ಗೊತ್ತಿದೆ, ನಿಮ್ಮ ಮಕ್ಕಳು ಕೂಡ ನನ್ನ ವಿದ್ಯಾರ್ಥಿಗಳು, ನಾನು ಇಂಥದ್ದನ್ನೆಲ್ಲ ಸಹಿಸುವುದಿಲ್ಲ. ಯಾಕಂತೇಳಿದ್ರೆ ನಾವೆಲ್ಲ ಇವತ್ತು ಹೀಗೆ ಆಗಿದ್ದಿದ್ರೆ ನಮ್ಮ ತಂದೆ ತಾಯಿ, ನಮ್ಮ ಸರ್ಗೆ ಗೊತ್ತಿದೆ. ಆದರೆ ಯಾರಾದರೂ ತಂದೆ ತಾಯಿಗೆ ಉಲ್ಟಾ ಮಾತಾಡಿದರೆ ನನಗೆ ಸಹಿಸಲಿಕ್ಕೆ ಆಗೋದಿಲ್ಲ. ನಾನು ಹೋಗುವಾಗ ಕೆಮಿಸ್ಟ್ರಿ ಲ್ಯಾಬ್ನಲ್ಲಿ ಅವ ಹುಡುಗ ಲ್ಯಾಬ್ ಮಾಡ್ತಾ ಇದ್ದಾನೆ. ಅವನನ್ನು ಹೊರಗೆ ಎಳ್ಕೊಂಡು ಬಂದು ಎರಡು ಬಿಟ್ಟೆ. ನನಗೆ ತಡೀಲಿಕ್ಕಾಗ, ನಾನು ಮಾಡಿದ್ದು ಸರಿ ಅಂತ ಹೇಳೋದಿಲ್ಲ, ನಾನು ಗ್ರೇಟ್, ನಾನು ಹೀರೋ ಅಂತ ಹೇಳೋದಿಲ್ಲ. ನಾನೊಂದು ಮಾತು ಹೇಳಿದೆ ಅವನಿಗೆ, ನಿನ್ನಲ್ಲಿ PCMCಯಲ್ಲಿ, PCMC ಅಂತಲೇ ಹೇಳ್ತಾ ಇದ್ದೇನೆ, ಹುಡುಗನ ಹೆಸರು ಬೇಡ, ಎಲ್ಲರಿಗೂ ಗೊತ್ತಿದೆ. PCMCಯಲ್ಲಿ ನಿನಗೆ 4ರಲ್ಲಿ 4ಕ್ಕೆ 100 ತೆಗೆಯುವಂಥ ಯೋಗ್ಯತೆ ಇದೆ, ಆದರೆ ಆ ಯೋಗ್ಯತೆ ಏನು ಪ್ರಯೋಜನ ಇದೆ ಅಪ್ಪನಿಗೆ ನೀನು ಗೌರವ ಕೊಡದಿದ್ರೆ? ನನ್ನ ಅಪ್ಪ ಒಂದು ಲಂಗೋಟಿ ಉಟ್ಕೊಂಡು ಸಾಗುವಳಿ ಮಾಡ್ತಾಯಿದ್ರು, ಸರ್ ಇದ್ದಾರೆ ಇಲ್ಲಿ, ಒಂದು ಅಡ್ಡ ಬಟ್ಟೆ ಉಟ್ಕೊಂಡಿದ್ರು. ಯಾವತ್ತೂ ನನ್ನ ಅಪ್ಪ ನನಗೆ ಹೇಸಿಗೆ ಅಂತ ಅನ್ನಿಸ್ಲಿಲ್ಲ, ಪ್ರೌಡ್ ಫೀಲಿಂಗ್. ನನ್ನ ತಲೆ ಬೋಳಾದಾಗಲೂ ನಾನು ಸಂತೋಷ ಪಡ್ತೇನೆ, ಯಾಕಂತ ಹೇಳಿದ್ರೆ ಅಪ್ಪ ಕೊಟ್ಟದ್ದು ಅಂತ. ರಿಸಲ್ಟ್ ಬಂತು, ಆ ಹುಡುಗನಿಗೆ 4ರಲ್ಲಿ 100 ಬಂತು. ನಂಬಿ ಮಕ್ಕಳೇ. ಅದೇ ತಂದೆ ನನ್ನ ಕಾಲೇಜಿಗೆ ಬರ್ತಾರೆ, ಅವರ ವರ್ಡ್ಸನ್ನು ನಾನು ಇಮಿಟೇಟ್ ಮಾಡ್ತೇನೆ, ಇಲ್ಲಿ ಇಮಿಟೇಟ್ ಮಾಡ್ತೇನೆ. ಅಲ್ಲಿ ನನಗೆ ಸಿಗ್ತಾರೆ, ಕಣ್ಣಲ್ಲಿ ಧಾರಾಕಾರ ನೀರು. ಸರ್, ನನ್ನ ಮಗ 4ರಲ್ಲಿ 100 ತಕ್ಕೊಂಡ. This was the tone. ನನ್ನ ಮಗ 4ರಲ್ಲಿ 100 ತಕೊಂಡ ಅಂತ ಒಂದು ಹಂತಕ್ಕೆ ಹುಚ್ಚನಾಗಿದ್ರು ಅವರು. ಅದೇ ತಂದೆಗೆ ಮಗ ಒಂದು ದಿವಸ ಹೇಳ್ತಾ ಇದ್ದ, ಅವ್ರ ಕಾಲೇಜಿಗೆ ಬರಬೇಡ ನೀನು, ನನಗೆ ಕಿರಿಕಿರಿ ಅನ್ನಿಸ್ತದೆ ಅಂತ. ನಿಮಗೆಲ್ಲ ಈಗ ಗೊತ್ತಿಲ್ಲ, ಬಡತನ ಅಂದರೆ ಏನು ಅಂತ ಗೊತ್ತಿಲ್ಲ ಈಗಿನ ಮಕ್ಕಳಿಗೆ. ನಮಗೆಲ್ಲ ಸರ್ಗೆ ಗೊತ್ತಿದೆ, ಹೊಟ್ಟೆಗೆ ಕಷ್ಟ ಇತ್ತು, ಬಟ್ಟೆಗೆ ಕಷ್ಟ ಇತ್ತು. ನನ್ನ ಅಣ್ಣ ದೊಡ್ಡವರು 7ನೇ ಕ್ಲಾಸ್ನಲ್ಲಿ ಶಿಕ್ಷಣ ನಿಲ್ಲಿಸಬೇಕಾಯ್ತು. ಹುಡುಗಿಯರಿಗೆ ಆ ಕಾಲಘಟ್ಟದಲ್ಲಿ ಶಿಕ್ಷಣ ಬೇಡ ಅಂಥೇಳಿ ಅಕ್ಕನೂ 7ನೇ ಕ್ಲಾಸ್ನಲ್ಲಿ ನಿಲ್ಲಿಸಿಬಿಟ್ರು. ನಾನೇನೋ ಪುಣ್ಯಾತ್ಮ, ಕೊನೆ ಮಗನಾಗಿ ಹುಟ್ಟಿದೆ, 5ನೇದ್ದು. ಆಗ ಫ್ಯಾಮಿಲಿ ಪ್ಲ್ಯಾನಿಂಗ್ ಗಟ್ಟಿಯಾಗಿರಲಿಲ್ಲ, ಇಲ್ಲದಿದ್ದರೆ ಜ್ಞಾನಸುಧಾನೂ ಇಲ್ಲ, ಮೌಲ್ಯ ಸುಧಾನೂ ಇಲ್ಲ. ನಾನು ಕೇಳುವುದು, ಆ ತಂದೆಯನ್ನು ನೀವು ಹೇಗೆ ವ್ಯಾಖ್ಯಾನಿಸ್ತೀರಿ ಅಂತ ಹೇಳಿ ನನಗೆ. What is the definition for that father who was enjoying that 400 like anything? ಆ 400 ಎಂಜಾಯ್ ಮಾಡುವಂಥ ಆ ತಂದೆಯ ಭಾವನೆಗಳು, ಆ ತಂದೆ ಇನ್ನು ಸ್ವಲ್ಪ ದಿವಸದಲ್ಲಿ